ತುಂಬಾ ಇದೆ ಹಿನ್ನೆಲೆ. ಆ ಹಿನ್ನೆಲೆ ಬಂದಾಗ ಅಂತ ಅಂದರೆ ಆ್ಯಕ್ಚುಲಿ ನಮ್ಮ ಮಿಸ್ಸಸ್ಸು ಪೂರ್ಣಿಮಾ ಅಂತೇಳಿ, ನಾನು ಎಲ್ಲ ರೀತಿ ಕೆಲಸಗಳನ್ನ ಮಾಡಿ, ಸೊ ನಾನು ಎಲ್ಲೋ ಒಂದು ಕಡೆ ಏನಿವತ್ತಿನ ದಿನ ಒಳಗಡೆ ನಿರ್ಗತಿಕರು ಇದ್ದಾರೆ, ನಿರಾಶ್ರಿತರಿದ್ದಾರೆ, ಆಶ್ರಯ ಇಲ್ಲದೆ ಇರೋರು ಇದ್ದಾರೆ, ಆರೈಕೆ ಅವ್ರಿಗೆ ಸಿಗದೇ ಇರುವಂಥವ್ರು ಇದ್ದಾರೆ. ಆ ಒಂದು ಸ್ಟೇಜಿಗೆ ನಾನು ಬರ್ತಾ ಇದ್ದೆ ಸರ್. ಸತ್ಯ ಹೇಳ್ಬೇಕಂದ್ರೆ ಅವಾಗ ಅನ್ಸೋದು, ರಸ್ತೆ ಬದಿನಲ್ಲೆಲ್ಲ ನೋಡಿದಾಗ ನನಗೆ ಅನ್ಸೋದು ಇವರೆಲ್ಲ ಯಾಕೆ ಹಿಂಗಿರ್ತಾರೆ. ನಾನು ಎಲ್ಲೋ ಒಂದು ಕಡೆ ಆ ಸ್ಟೇಜ್ಗಳಿಗೆ ಬರ್ತಾ ಇದ್ದೀನಿ ಅಂತ ಅನ್ನಿಸ್ದಾಗ ನನಗೆ ಅಲ್ಲಿ ಇರ್ತಕ್ಕಂಥ ಅಪ್ಪ ಅಮ್ಮ ಇಬ್ಬರು ತೀರ್ಕೊಂಡ್ರು. ಆ ಅಪ್ಪ ಅಮ್ಮ ತೀರ್ಕೊಂಡಾಗ ಅನ್ನಿಸ್ತು, ಆ್ಯಕ್ಚುಲಿ ನಾನು ಸತ್ಯ ಹೇಳ್ಬೇಕಂದ್ರೆ ನಾನು ಅಪ್ಪ ಅಮ್ಮನೇ ಸಾಕ್ದವನಲ್ಲ ಮೊದಲನೇದಾಗಿ. ಆಗ ನನಗನ್ಸಿದ್ದು ಅಪ್ಪ ಅಮ್ಮ ಇಬ್ಬರನ್ನು ಕಳ್ಕೊಂಡ ಮೇಲೆ ಎಲ್ಲಾದರೂ ಒಂದಿಬ್ಬರು ಅಪ್ಪ ಅಮ್ಮನ ಥರ ಸಾಕಬೇಕು ಅಂತೇಳಿ ಪ್ರಾರಂಭಿಸಿದಂಥ ಸಂಸ್ಥೆ ಇದು. ಇವತ್ತಿಗೆ ಈಗ ನೀವು ಲೆಕ್ಕ ಹಾಕೊಂಡಂಗೆ 53 ಜನ ಇರ್ತಾರೆ. ಇದು ಆ ಪರಿಸ್ಥಿತಿ ನನಗೆ ಬರ್ತಾ ಇದೆ ಅಂದಾಗ ನನ್ನೊಟ್ಟಿಗೆ ಯಾರಾದರೂ ಇರಬೇಕು.
ಹಿಂದೆ ಒಮ್ಮೆ ಅಪ್ಪ ಅಮ್ಮನ್ನ ನೋಡ್ಕೊಳ್ದೇ ಇಲ್ದಿರೋ ಅಂಥವ್ರು ಈಗ ಅವರೇ ತಾವಾಗ ತಾವೇ ಮುಂದೆ ಬಂದು ಆಶ್ರಮ ಕಟ್ಟಿ 4 ವರ್ಷದಿಂದ 4 ವರ್ಷ ನಡೆಸ್ಕೊಂಡು ಬಂದಿರೋದು ನಿಮ್ಮ ಅನುಭವ ಸರ್ ಹೇಗಿದೆ?
ಅನುಭವ ಅಂದರೆ ಪ್ರಾರಂಭ ಮಾಡಿದಾಗ ನನಗೆ ಬಹಳ ಹಿಂಸೆ ಅನ್ನಿಸ್ತಾ ಇತ್ತು ಸರ್. ಒಬ್ಬಿಬ್ರು ಇದ್ದಾಗಲೇ ಸಾಕೋದು ಕಷ್ಟ ಆಗ್ತಾಯಿತ್ತು. ಇವತ್ತಿಷ್ಟು ಜನನ ನಾನು ಸಾಕ್ತಾ ಇದ್ದೀನಿ ಅಂದರೆ ನನಗೆ ಇನ್ನೂ ಒಂದಷ್ಟು ಜನ ಸಾಕಬೇಕು ಅನ್ನುವಂಥ ಆಸೆ ಮತ್ತು ನನಗೆ ಮನಸ್ಸು, ನನ್ನ ಮನಸ್ಥಿತಿ ಇದೆ ಸರ್. ಯಾಕಪ್ಪ ಅಂತ ಅಂದರೆ ಮೊದಲು ಕಷ್ಟ ಆಗ್ತಾಯಿತ್ತು. ಇವತ್ತಿನ ದಿನ ಜನಗಳು ನನಗೆ ಒಂಥರ ಖುಷಿ ಪಡಿಸೋದು, ಶಬಾಷ್ ಅನ್ನುವಂಥದ್ದು, ನೀವು ಮಾಡುವಂಥ ಕೆಲಸ ದೇವ್ರು ಮೆಚ್ಚುವಂಥ ಕೆಲಸ ಮಾಡ್ತಾ ಇದ್ದೀರಾ ಅನ್ನುವಂಥ ಏನು ಸಪೋರ್ಟಿಂಗ್ ಮಾಡ್ತಾರಲ್ಲ, ಆ ಒಂದು ಕಾರಣ ಇನ್ನೂ ಒಂದಷ್ಟು ಜನ ಸಾಕಬೇಕು ಅನ್ನೋದು. ಈಗ ಇರುವಷ್ಟು ಜಾಗದಲ್ಲಿ ಇಂಥ ಒಂದು ಪವರ್ ಕೋಟ್ ಶೀಟಿಂಗು ಇದನ್ನು ಮಾಡಿಕೊಂಡು ನಾನು ಬಡ ಆಶ್ರಮ ಅಂತೇಳಿ ಬಡ ಜನತೆನ ಸಾಕ್ತಾ ಇರುವಂಥದ್ದು.
ಸರ್, ನನಗೆ ಒಂದು ಇಲ್ಲಿ ಮೇನ್ ಪಾಯಿಂಟ್ ನನ್ಗೆ ಅಟ್ರಾಕ್ಟಿವ್ ಆಗಿ ಏನಿದೆ ಅಂತ ಅಂದರೆ, ಬಡವರ ಬದುಕಾಗಿ ಕಟ್ಟೋಣ ಒಂದು ಸಮಾಜ ಅಂತ ಒಂದಿದೆ. ಅದು ಯಾವ ರೀತಿ ನಿಮ್ಗೆ ಅದು ಮೈಂಡ್ ಸೆಟ್ ಬಂತು, ಯಾಕೆ ಆ ಥರ ಮಾಡಿದ್ರಿ ನೀವು?
ಅದು ಆ್ಯಕ್ಚುಲಿ ಸರ್, ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿದ್ದೆ.
ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಇದ್ದಾಗ ನನಗೆ ಕೆಲವರು ಬೆಳೆದಂಥವ್ರು, ಬೆಳೆದಿರುವಂಥವ್ರು ಕೆಲವು ಅವಮಾನಗಳನ್ನ ಸಹಿಸ್ಕೊಂಡು ಅದಾದ ಮೇಲೆ ಮುತ್ತಪ್ಪರಯ್ಯವರು ಒಂದು ಸಂಘಟನೆ ಕಟ್ಟಿದ್ರು.
ಹ್ಮ್
ಅವತ್ತಿಗೆ 16 ಜನ ಅವ್ರ ಹತ್ರ ಹೋಗಿ ಮಾತುಕತೆ ಮಾಡಿ ನಾವು ಒಂದು ಸಂಘಟನೆ ಕಟ್ತೀವಿ ಅಂದಾಗ ಕರ್ನಾಟಕ ಕ್ರಾಂತಿಕಾರಿ ವೇದಿಕೆ ಅನ್ನುವಂಥ ಒಂದು ಸಂಘಟನೆ ಕಟ್ಕೊಟ್ರು ಯಾರು, ಮುತ್ತಪ್ಪರಯ್ಯವರು. ಸೊ ಆ ಸಂಘಟನೆ ಬೆಳೀತಾ ಒಂದು 2 ತಿಂಗಳ ಕಾಲ ಅಷ್ಟೇ. ಅದಾದಮೇಲೆ ಕೆಲವು ಮಹಿಳೆಯರು ಪ್ರಶ್ನೆಗಳನ್ನ ಮಾಡಿದ್ರು ಮುತ್ತಪ್ಪರಯ್ಯವರಿಗೆ. ಏನಪ್ಪ ಅಂದರೆ, ಅಣ್ಣ ನೀವು ಕ್ರಾಂತಿಯಿಂದನೇ ಬಂದವರು, ಸಂಘಟನೆ ಕೂಡ ಕ್ರಾಂತಿ ಹೆಸರೇ ಇದೆ, ಹಾಗಾಗಿ ಹೆಸರು ಬದಲಾಗಬೇಕು.
ಹ್ಮ್
ಆಗ ಜಯ ಕರ್ನಾಟಕ ಅಂತ ಆಯಿತು.
ಹ್ಮ್
ಅದೇ ಸಂಘಟನೆ ಜಯ ಕರ್ನಾಟಕ ಆಯಿತು. ಆ ಜಯ ಕರ್ನಾಟಕ ಸಂಘಟನೆಯಲ್ಲಿ ಹಲವಾರು ಹುದ್ದೆಗಳನ್ನ ಪಡ್ಕೊಂಡು ಎಲ್ಲೋ ಒಂದು ಕಡೆ ನನಗೆ ನನ್ನ ಮನಸ್ಥಿತಿಗೆ ನೋವು ಅನ್ನಿಸಿದಾಗ ನಾನು ಕರ್ನಾಟಕ ವಿಶ್ವಮಾನವ ಸೇನೆ ಅನ್ನುವಂಥ ಒಂದು ಸಂಘಟನೆನ ಸ್ವಂತ ನಾನೇ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಕಟ್ಕೊಂಡೆ. ಆಗ ಅನ್ನಿಸ್ತು ಏನಾದರೂ ಮಾಡ್ಬೇಕಂದ್ರೆ, ನಾನು ಈಗ ಪ್ರಾರಂಭದಲ್ಲೇ ಹೇಳಿದ್ನಲ್ಲ, ನನ್ನ ಒಂದು ಜೀವನ, ನನ್ನ ಒಂದು ಬದುಕು ತುಂಬ ಬಡತನಕ್ಕೆ ಇಳಿದಾಗ, ಮತ್ತು ಅದಾದಮೇಲೆ ತಗೊಂಡಂಥ ನಿರ್ಧಾರ, ನಮ್ಮ ತಂದೆ ತಾಯಿ ಯಾರನ್ನೂ ಸಾಕದೆ ಅದಾದ ನಂತರ ತಗೊಂಡಂಥ ನಿರ್ಧಾರಗಳೇನಿತ್ತು, ಆಗ ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ ಅಂದರೆ ಏನು, ಈಗ ಬಡತನ ಇದೆ, ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯನ ನಾವು ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅದೊಂದು ಸ್ಲೋಗನ್ನ ಆಯ್ಕೆ ಮಾಡ್ಕೊಂಡೆ, ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ ಅಂತ. ಇವತ್ತು ಕೂಡ ಅದು ಉಪಯೋಗಿಸ್ತಾ ಇದ್ದೀನಿ, ಬಡವರ ಬದುಕಿಗಾಗಿ.
ಅದು ತುಂಬ ಅಟ್ರಾಕ್ಟಿವ್ ಆಗಿದೆ ಪ್ರತಿಯೊಂದು ಕಡೆ ಅದು.
ಹೌದು ಸರ್, ಯಾಕೆಂದರೆ ನಾನು ಮಾಡ್ತಾ ಇರೋದು ಅದೇ ಕೆಲಸ. ಮತ್ತು ಇಲ್ಲಿರ್ತಕ್ಕಂಥವ್ರು ಬಡವರೇ, ನನ್ನ ಸೇವೆನೂ ಬಡತನದಲ್ಲೇ ಸಾಗ್ತಾ ಇದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಬಡವರ ಬದುಕಿಗಾಗಿ ಕಟ್ಟೋಣ ನಾಡೊಂದ ಅನ್ನುವಂಥದ್ದು ಇವತ್ತುವರೆಗೂ ನನ್ನ ಸಂಘಟನೆ ಆಗಿರ್ಬೋದು ಮತ್ತು ನಮ್ಮ ಒಂದು ಟ್ರಸ್ಟ್ ಆಗಿರ್ಬೋದು.
ಸರ್, ಈ ಮುಂದೆ ಏನಾದ್ರು ತಮ್ಮ ಸ್ವಂತ ಮಕ್ಕಳೇ ತಂದೆ ತಾಯಿನ ಬಂದು ಬಿಟ್ಟು ಹೋದ್ರೆ?
ಖಂಡಿತ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಸರ್. ಯಾಕೆ ತಂದೆ ತಾಯಿನೇ ಬಿಟ್ಟು ಹೋಗ್ತಾರೆ ಅಂತ ಅಂದರೆ ಅವನಿಂದ ಅಲ್ಲಿ ಭಾಳ ತೊಂದರೆ ಆಗ್ತಾ ಇರುತ್ತೆ ಆ ತಂದೆ ತಾಯಿಗಳಿಗೆ, ವಯಸ್ಸಾದವ್ರಿಗೆ.
ಹ್ಮ್
ಬೇಕಿದ್ರೆ ಒಳಗಡೆ ಇದ್ದಾರೆ, ನಾನು ತೋರಿಸ್ತೀನಿ. ವಯಸ್ಸಾದ ತಾಯಿಗೆ ಮಗ ಹೊಡೆದ್ಬಿಟ್ಟಿದ್ದಾನೆ, ಹೊಡಿಬೇಕು ಅಂತಲ್ಲ, ಅವನ ಮೆಂಟಾಲಿಟಿ, ಮಾನಸಿಕ ಅಸ್ವಸ್ಥ ಇದ್ದಾನೆ ಅಂಥವ್ರನ್ನ ತಗೊಳ್ತೀನಿ.
ಹ್ಮ್
ಆಮೇಲೆ ಕೆಲವರು ನೋಡಿ ಹೇಳ್ತೀನಿ, ಪಾಪಮ್ಮ ಅಂತ ಹೆಸರೇಳಿ ಹೇಳ್ತೀನಿ. ಸ್ವತಃ ಮಗಳು, ಮಗ, ಮೊಮ್ಮಗ, ಯಾರೋ ಅಜ್ಜಿ ರಸ್ತೆ ಬದಿನಲ್ಲಿತ್ತು ಸರ್, ಈ ಥರ ಕರ್ಕೊಂಬಂದಿದ್ದೀವಿ ಅಂಥೇಳಿ ಯಾರೋ ಒಬ್ಬರು ಮಹಿಳಾ ಲೀಡ್ರಿಂದ ಕರ್ಕೊಂಬಂದು ಇಲ್ಲಿ ಬಿಟ್ಟರು ಸರ್.
ಹ್ಮ್
ಮಾರನೇ ದಿನಕ್ಕೆ ಅವರೇ ಒಪ್ಕೊಂಬಿಟ್ರು ಬಂದು, ಸರ್ ತಪ್ಪಾಗಿದೆ ಸರ್, ನಮ್ಮ ತಾಯಿನೇ ಇವರು,
ಹ್ಮ್.
ನಮ್ಮ ತಾಯಿನೇ ಸರ್, ನನ್ನ ಪರಿಸ್ಥಿತಿ ಹಿಂಗಿದೆ ಸರ್, ಹಂಗಾಗಿ ನಾನು ನೋಡ್ಕೊಳಕ್ಕಾಗ್ತಾ ಇಲ್ಲ, ಹಂಗಾಗಿ ಸುಳ್ಳು ಹೇಳಿ ಸೇರ್ಸೋಗ್ಬಿಟ್ಟಿದೆ ಸರ್. ಪ್ರತಿ ತಿಂಗಳು ಹೌದು ಅವರೇ ತಪ್ಕೊಬಂದು ಪ್ರತಿ ತಿಂಗಳು 4,000 ರೂಪಾಯಿ ದುಡ್ಡು ಕೊಡೋರು ಸರ್.
ಅವರೇ ತಪ್ಪೊಪ್ಕೊಂಡು ಹೋದ್ರು. ಹ್ಮ್.
ಅವ್ರು ಸಾಯೋವರೆಗೂ ಇಲ್ಲೇ ಇದ್ರು, 1.75 ವರ್ಷ ಇಲ್ಲೇ ಇದ್ರು ಆ ತಾಯಿ. ಸತ್ತಾಗ ಸಂಪೂರ್ಣವಾಗಿ ಬಂದು ಅವರೇ ಆ ತಾಯಿನ ಅಂತ್ಯಕ್ರಿಯೆ ಬಟ್ ನಮ್ಮ ಒಂದು ಇದರಿಂದನೇ ಮಾಡಿದ್ರು ಪಾಪ.
ಹ್ಮ್.
ಇಲ್ಲ ಇಲ್ಲ, ಆವತ್ತಿಂದ ನೀವು ಸಾಕಿದ್ದೀರಾ, ನೀವೇ ಈ ಜವಾಬ್ದಾರಿಯನ್ನು ಅವತ್ತು ನಿರ್ವಹಿಸಬೇಕು, ನಾವು ನಿಮ್ಮ ಜೊತೆಗಿರ್ತೀವಿ ಅಂತೇಳಿ ಹೇಳಿ ನಮ್ಮ ಜೊತೆ ನಿಂತು ಅವರ ಒಂದು ಸಂಪೂರ್ಣ ಅಂತ್ಯ ಸಂಸ್ಕಾರ ಮಾಡಿರುವಂಥದ್ದು ಹೇಗಿದೆ ಸರ್ ಇದೆ.
ತುಂಬಾನೇ ಉದಾಹರಣೆಗಳು.
ಇನ್ನೊಬ್ಬರು ರವಿ ಅಂತೇಳಿ, ಅವರು ಕೂಡ ತಿಂಗಳು ಒಂದಿಷ್ಟು ಕೊಡ್ತೀವಿ ನೋಡಿ, ಈ ಥರ ವಯಸ್ಸಾದ ತಂದೆ ತಾಯಿ. ಬಟ್ ಪಾಪ ಅವನು ಒಂದು ಗಾರ್ಮೆಂಟ್ಸ್ ಉದ್ಯೋಗಿ,
ಹ್ಮ್.
ಹೆಂಡತಿ ಇದ್ದಾಳೆ, ಮಗು ಇದೆ, ಈತ ಮಾನಸಿಕ ಅಸ್ವಸ್ಥ ಆಗ್ಬಿಟ್ಟಿದ್ದಾನೆ. ಅವ್ರ ಪಾಪ ಅವೆಲ್ಲ ನಾವು ಹರಾಜು ಹಾಕ್ಬಾರ್ದು.
ಹ್ಮ್.
ಬಟ್ ಈಗ ಆ ವಯಸ್ಸಾದ ತಂದೆ ತಾಯಿಗೆ ಈತನ ನೋಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಏನು ಮಾಡ್ಬೋದು? ಇರ್ಸ್ಕೊಂಡಿದ್ದೀನಿ ಸರ್.
ಹ್ಮ್.
ಎಷ್ಟೋ ಜನ ಸುಳ್ಳು ಹೇಳ್ಬಿಟ್ಟಿರ್ತಾರೆ, ಅಂಥವ್ರನ್ನೇ ಸಾಕ್ತೀವಿ ಅಂತೇಳಿ ಹೇಳಿದಾಗ ಈ ಸತ್ಯನೇ ಹೇಳಿ ಬಿಟ್ಟವ್ರನ್ನೇ ಯಾಕೆ ಸಾಕ್ಬಾರ್ದು ಸರ್?
ಹೌದು.
ಸುಳ್ಳು ಹೇಳ್ದವ್ರನ್ನ ನಂಬ್ತೀವಿ, ಸತ್ಯ ಹೇಳ್ದವ್ರನ್ನ ಆಚೆ ಕಳ್ಸೋದು ಎಷ್ಟು ಸರಿ ಇದೆ?
ಹೌದು.
ಇದ್ದಾರೆ.
ನಮ್ಮ ತಪ್ಪನ್ನ ಒಪ್ಕೊಂಡು ಕರ್ಕೊಂಡ್ಬರ್ತಾರೆ.
ಹಾಂ, ಅವ್ರಿಗೆ ಕಾಲ್ ಮಾಡೋದು, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಯಾಕೆ ನೋಡ್ಕೋಬಾರ್ದು ಸರ್? ನಾನು ಅದನ್ನೇ ಹೇಳ್ತಾರೆ, ಆ ಕುಟುಂಬ ಅಲ್ಲಿ ಚೆನ್ನಾಗಿರುತ್ತೆ ಅಂದರೆ ನಾವ್ಯಾಕೆ ಸಪೋರ್ಟ್ ಮಾಡಬಾರ್ದು? ನನ್ನ ಪ್ರಶ್ನೆ ಇದು ಸರ್. ಬೇರೆ ಅವ್ರವ್ರ ಪ್ರಶ್ನೆ ಹೇಗೆ ಹೇಗಿರುತ್ತೋ ನನ್ನ ಪ್ರಶ್ನೆ ಇದೆ.
ಹ್ಮ್.
ನೋಡ್ಕೊಳ್ಳೋಕ್ಕಾಗಲ್ಲ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ. ಇನ್ನೂ ಒಂದು ತಾಯಿ ಇದ್ದಾರೆ, ಭಾಗ್ಯಲಕ್ಷ್ಮಿ ಅಂತೇಳಿ ಹೇಳಿ, ಮಗ ಇದ್ದಾರೆ, ಬೇರೆ ಆಶ್ರಮದಲ್ಲೇನೋ ಪೇಯಿಂಗಲ್ಲಿ ಇರಿಸಿದ್ರು, ಅಲ್ಲಿ ಜಾಸ್ತಿನೋ ಏನೋ ಅದು ನಾನು ಹಿನ್ನೆಲೆ ಗೊತ್ತಿಲ್ಲ.
ಹ್ಮ್.
ಅವ್ರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನಮ್ಮ ತಾಯಿ ಪರಿಸ್ಥಿತಿನಲ್ಲಿ ಇದ್ದಾರೆ, ಸೊ ಒಂದು ನಾನಿರೋದು ಥರ್ಡ್ ಫ್ಲೋರಲ್ಲಿ, ನಮ್ಮ ತಾಯಿನ ಹತ್ತಕ್ಕೆ ಇಳ್ಸೋಕ್ಕೆ ಆಗಲ್ಲ, ಮನೆಯಲ್ಲಿ ನನಗೆ ನನ್ನ ಹೆಂಡತಿ ಮತ್ತು ಇವ್ರಿಗೆ ಹೊಂದಾಣಿಕೆ ಇಲ್ಲ, ನನ್ನ ಕುಟುಂಬ ನಮ್ಮ ತಾಯಿಯಿಂದ ಸ್ವಲ್ಪ ಎಲ್ಲೋ ಒತ್ತಡಕ್ಕೆ ಸಿಲುಕ್ತಾ ಇದ್ದೀನಿ, ದಯಮಾಡಿ.
ಹ್ಮ್. ಹಾಂ.
ಅಂದರೆ ಪಾಪ
ಹ್ಮ್.
ಮೆಕ್ಯಾನಿಕ್ ಅಂದರೆ ಅಸಿಸ್ಟೆಂಟು ಮೆಕ್ಯಾನಿಕ್ಕಿಗೆ ಇರ್ಬೋದು, ಹೆಂಡ್ತಿ ಸರಿ ಇಲ್ಲ ಅಂತ ಅಂದಿದ್ದ ತಕ್ಷಣ ಬೇರೆ ಥರ ತಿಳ್ಕೊಬಾರ್ದು.
ಹ್ಮ್. ಹ್ಮ್.
ಬಟ್ ಇಡಿಸ್ಕೊಂಡು ನೋಡಿದ್ರೆ ಈ ಅಮ್ಮನೇ ಸರಿ ಇಲ್ಲ ಸರ್, ಇಲ್ಲೇ ಇದ್ದಾರೆ ನನ್ನ ಹತ್ರ, ಸಾಕ್ತಾ ಇದ್ದೀನಿ.
ಹ್ಮ್. ಹ್ಮ್.
ಬಟ್ ಆ ಕುಟುಂಬ ಅಲ್ಲಿ ನಿಮ್ಮದೇ ಆಗಿದೆಯಾ?
ಹ್ಮ್. ಹೌದು.
ನಾನು ಅಂಥ ತಾಯಿನ ಒಬ್ಳು ಇಲ್ಲಿ ಸಾಕೋದ್ರಿಂದ 2 ಮಕ್ಕಳು, ಗಂಡ ಹೆಂಡತಿ 4 ಜನ ಚೆನ್ನಾಗಿದ್ದಾರಾ?
ಹ್ಮ್. ಹ್ಮ್.
ಈಗ ನಾವು ಮಾಡ್ತಾ ಇರೋದೇ ಒಂದು ಒಳ್ಳೇದಾಗಬೇಕು ಅಂತ ಅಂದರೆ ಹಂಗಾರೆ ಇದೇನು ಕೆಟ್ಟದ್ದಾ?
ಸರಿ. ಖಂಡಿತ.
ಅಲ್ಲಿ ಇನ್ನೂ ತುಂಬಾನೇ ಒಳ್ಳೇದಾಗಿದೆ ಅವ್ರಿಗೆ, ನೆಮ್ಮದಿಯಾಗಿರ್ಬೋದು ಸರ್.
ಅಲ್ವಾ ಸರ್? ಇಲ್ಲಿ ಒಬ್ಬರು ಚೆನ್ನಾಗಿರೋದು ಇಂಪಾರ್ಟೆಂಟ್ ಅಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಾಗ ನಾವು ಯಾಕೆ ಸಾಕ್ಬಾರ್ದು?
ಹ್ಮ್.
ಪಾಪ ಆತ 3,000 ರೂಪಾಯಿ ಕೊಡ್ತಾಯಿದ್ರು.
ಹ್ಮ್.
ಅವ್ರು ಕೊಡೋ 3,000 ರೂಪಾಯಿ ನಮಗೆ ಡೈಪರ್ಸಿಗೆ ಸಾಕಲ್ಲ. ಬೇರೆಯವ್ರ ಮನಸ್ಸಲ್ಲೇ ಓ ಇವನು ದುಡ್ಡು ಇಸ್ಕೊಂಡು ನೋಡ್ತಾ ಇದ್ದಾನೆ,
ಹ್ಮ್.
ಆ ದುಡ್ಡು ಅವ್ರಿಗೆ ಏನಕ್ಕೆ ಉಪಯೋಗ ಆಗುತ್ತೆ ಅದನ್ನು ಯೋಚನೆ ಮಾಡಲ್ಲ ಸರ್ ಯಾರು. ಓ ಇವನು ದುಡ್ಡು ಇಸ್ಕೊಂಡು ಸಾಕ್ತಾನೆ ಅಂತ. ಅವ್ರು ಕೊಡೋ 3,000 4,000 ಡೈಪರ್ಸ್ ಆಗುತ್ತೆ, ಹಾಸ್ಪಿಟ್ಲಿಗೆ ಖರ್ಚಿಗಾಗುತ್ತೆ.
ಹ್ಮ್.
ನಾನು ಕೊಡ್ತಾ ಇರೋದು ಊಟ ಅಷ್ಟೇ ಸರ್, ಆ ತಾಯಿಗೆ ಬಟ್ಟೆ ಅಷ್ಟೇ ಸರ್.
ಹ್ಮ್.
ಬಟ್ ಆ ಕುಟುಂಬ ಚೆನ್ನಾಗೈತಾ?
ಹ್ಮ್. ನೀವು ಅಷ್ಟೇ ಆಗ್ತಿದ್ರಲ್ಲ, ಅದು ನಿಮ್ಮ ದೊಡ್ಡ ಗುಣ.
ಅಲ್ಲ, ಆ ಕುಟುಂಬ ಒಂದು ಚೆನ್ನಾಗೈತಾ?
ಹ್ಮ್. ಹೌದು.
ಇಲ್ಲಿ ಈಕೆ ಚೆನ್ನಾಗಿದ್ದಾರಾ?
ಹ್ಮ್.
ಇನ್ನೇನು ಕೊಡ್ಬೋದು ನಾವು ಈ ಸಮಾಜಕ್ಕೆ ಸರ್?
ಇದಕ್ಕಿಂತ ಬೇರೆ ಏನು ಕೊಡೋದಕ್ಕಾಗೋದಿಲ್ಲ ಸರ್. ಇದು ತುಂಬ ದೊಡ್ಡದು, ಮಹತ್ವವಾದಂಥದ್ದು ಇದು.
ತುಂಬ ಅನುಕೂಲವಾಗಿರೋರನ್ನ ತಗೊಳ್ಳಲ್ಲ ಸರ್. ಯಾಕೆ ಅಂತ ಅಂದರೆ ಒಂದು ಇವ್ರನ್ನ ಇಡಿ, ಅವ್ರನ್ನ ನೋಡ್ಕೊಳ್ಳುವಂಥ
ಅದೇ ಅದೇ. ಹ್ಮ್.
ಮತ್ತು ಅವ್ರಿಗೆ ಒಂದು ಸಪ್ರೇಟ್ ರೂಮ್ ಮಾಡಿಕೊಡಿ, ಹಣ ಇದೆ, ನೀವು ಒಂದು 20-30 ಸಾವಿರ ಕೊಡ್ತೀನಿ ಅಂದರೆ ಆ ಖರ್ಚು ಮಾಡಿದ್ರೆ ಇನ್ನೂ ಒಂದು ಕುಟುಂಬಕ್ಕೆ ನೀವು ಜೀವನ ಕೊಡ್ತೀರಾ?
ಹೌದು.
ಅವ್ರು ನೋಡ್ಕೊಳ್ಳೋ ಅಂಥವ್ರಿಗೆ ಒಂದಷ್ಟು ಸಂಬಳ ಕೊಟ್ರೆ ಅವ್ರ ಕುಟುಂಬನೂ ನಡೆಯುತ್ತೆ.
ಹ್ಮ್.
ಅಂಥವ್ರನ್ನ ತಗೊಳ್ಳಲ್ಲ. ತುಂಬ ಕಡು ಬಡತನದಲ್ಲಿ ಆ ಪರಿಸ್ಥಿತಿ ಪಾಪ ಅವ್ರಿಗೆ ಕೋಪಕ್ಕೆ ಹೋದಾಗ ಅವ್ರು ಇನ್ನೇನು ಮಾಡ್ತಾರೆ, ರಸ್ತೆ ಬಿಟ್ಬಿಡ್ತಾರೆ ಸರ್.
ಹ್ಮ್.
ಬಟ್ ಆ ಪಾಪನೂ ಅವರು ಮುಟ್ಟುತ್ತಾ, ಏಮ ಸಪೈಕ್ತಾ ಇರುತ್ತಾ?
ಹ್ಮ್.
ಇವಾಗ ಎಲ್ಲೋ ಒಂದು ಕಡೆ ಕರ್ಕೊಂಡು ಬಂದು ನಿಮ್ಮದೇ ಇರಲಿ ಅಂತ ಬಿಟ್ಟಂಥ ಕುಟುಂಬಕ್ಕೆ ನಾವ್ಯಾಕೆ ಸರ್ ಸಹಾಯ ಮಾಡಬಾರ್ದು? ಬಡ ಕುಟುಂಬಕ್ಕೆ ಯಾಕೆ ಮಾಡಬಾರ್ದು? ಎಲ್ಲರೂ ಶ್ರೀಮಂತರೇ ಇರ್ತಾರ?
ಓಕೆ.
ಸುಳ್ಳು ಸೇರಿಸಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ ಸರ್.
ಹಾಂ.
ನೋಡಿ, ಹೆಸರುಘಟ್ಟ ರೋಡಲ್ಲಿ ಒಂದು ಯಮ್ಮ 14 ವರ್ಷ ಕೆಲಸ ಮಾಡ್ಕೊಂಡಿದೆ, ಅವ್ರ ಮನೆ ಕೆಲಸ.
ಹ್ಮ್.
ರತ್ನಮ್ಮ ಅಂತ ಇಲ್ಲಿದ್ದಾರೆ. ಮೋಸ್ಟ್ಲಿ ಅವರು ನನಗನ್ಸ್ದಂಗೆ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿದ್ರು ಅನ್ಕೊಳ್ತೀನಿ. ಸಂಪೂರ್ಣವಾಗಿ ಅವ್ರು ಕುಡಿದು ಬಂದಾಗೂ ಅದೇ ಥರ ಮಾಡಿದ್ದು ರತ್ನಮ್ಮ ಅಂತ.
ಹ್ಮ್.
ಅವರು 14 ವರ್ಷ ಕೆಲಸ ಮಾಡಿದಂಥ ತಾಯಿ MLA candidate ಹೊರಗೆ ಹಾಕಿದ್ದಾರೆ.
ಹ್ಮ್.
ಹೊರಗೆ ಹಾಕ್ಬೇಕಾರೆ ಆ ತಾಯಿ ಹೊರಗೆ ಹಾಕಿದ್ದಾರೆ. ಅವ್ರನ್ನ ಹೆಂಗೆ ಹಾಕಿದ್ದಾರೆ ಅಂದರೆ, ಅಲ್ಲಿಂದ KC ಜನರಲ್ಲೆಲ್ಲ ಅಡ್ಮಿಟ್ ಮಾಡಿ, KC ಜನರಲ್ನಿಂದ ಡಿಸ್ಚಾರ್ಜ್ ಮಾಡಿಸಿ ಒಂದು ಆಟೋ ಡ್ರೈವರ್ಗೆ 2,000 ರೂಪಾಯಿ ಕೊಟ್ಟು ಎಲ್ಲರೂ ಆಶ್ರಮಗಳಿರೋ ಜಾಗದ ಹತ್ರ ಬಿಟ್ಬಿಡು ಅಂತೇಳಿ ಕಳಿಸಿದ್ದಾರೆ.
ಹ್ಮ್. ಹ್ಮ್.
ಕುಂಬಳಗೋಡು ಸ್ಟೇಷನವ್ರು ಕರ್ಕೊಂಬಂದು ಬಿಟ್ಟಿದ್ದಾರೆ. ಆ ತಾಯಿ ಇಲ್ಲಿ ಅದ್ಭುತವಾಗಿ ಅವ್ರು ಯಾವಾಗಲೇ ಹೇಳದ್ನಲ್ಲ ಪಿಲ್ಲರ್ಗಳು, ಅದ್ರಲ್ಲಿ ಆಯಮ್ಮನು ಕೆಲಸ ಗಿಲ್ಸ ಮಾಡಿಕೊಂಡು ಪಾತ್ರೆ ತೊಳೆಯೋದ್ರಿಂದ, ಅಡುಗೆ ಮಾಡೋದ್ರಿಂದ, ಒಳಗಡೆ ಇರುವಂಥವ್ರು ಸ್ನಾನ ಮಾಡಿಸೋದ್ರಿಂದ ಮಾಡ್ಕೊಂಡಿದ್ದಾರೆ.
ಹ್ಮ್.
ನನ್ನ ತಲೆಯಲ್ಲಿರೋ ವಿಚಾರ ಇದು.
ಹ್ಮ್
ಈಗ ಒಬ್ಬರಿಂದ ಆ ಕುಟುಂಬ ಹಾಳಾಗ್ತೈತೆ ಅಂದರೆ ಅವರಲ್ಲಿ ಒಬ್ರನ್ನ ನಾವು ಯಾಕೆ ಇರಿಸ್ಕೋಬಾರ್ದು, ಆ ಕುಟುಂಬ ಚೆನ್ನಾಗಿರುತ್ತೆ ಅಂತ
ಹ್ಮ್ ಹೌದು, ತುಂಬ ದೊಡ್ಡ ಕೆಲಸ.
ಅಲ್ವಾ ಸರ್? ನಾನು ಯೋಚನೆ ಮಾಡೋದು ಹಂಗೆ ಸರ್, ಯಾರು ಹೆಂಗೆ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ. ನನ್ನ ಇದು ಅದು.
ತುಂಬ ಈಗ ಇಷ್ಟೆಲ್ಲ ಇವ್ರು ಮಾಡ್ತಿದ್ದಾರೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಒಂದು ಅನಿಸಿಕೆ ಸಮಾಜಕ್ಕೆ ಏನು ಕೊಡ್ಬೋದು ನೀವು?
ಸಮಾಜಕ್ಕೆ ನಾವು
ಒಂದು ನಿಮಿಷ. ಹಾಂ, ಇಟ್ಕೊಳ್ಳಿ ಸಾಕು.
ಸಮಾಜಕ್ಕೆ ಕೊಡುಗೆಯಾಗಿ ಏನು ಕೊಡಬೇಕು ಅಂದರೆ, ಇವತ್ತಿನ ದಿವಸದಲ್ಲಿ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೊಬೇಕು ಮಕ್ಕಳು, ಮಕ್ಕಳನ್ನು ತಂದೆ ತಾಯಿ ಆದಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲ ಒಂದು ಕುಟುಂಬ ಚೆನ್ನಾಗಿರುತ್ತೆ. ಈಚೆ ಬರೋದು ಯಾವುದೇ ಕಾರಣಕ್ಕೂ ಬರ್ತಾರೆ, ಕೆಟ್ಟದ್ದು ಮಾಡ್ಕೊಂಡು ಬರೋದು ಎಲ್ಲರೂ ಬರ್ತಾರೆ. ಎಲ್ರಿಗೂ ಒಬ್ರಿಗೊಬ್ರು ಸಪೋರ್ಟಾಗಿ ನಿಂತ್ಕೊಂಡು, ತಂದೆ ತಾಯಿಗೆ ಮಕ್ಕಳು, ಮಕ್ಳಿಗೆ ತಂದೆ ತಾಯಿ ಸಪೋರ್ಟಾಗಿ ನಿಂತ್ಕೊಂಡು ಒಂದೇ ಕುಟುಂಬದಲ್ಲಿ ಚೆನ್ನಾಗಿದ್ರೆ ಖುಷಿಯಿಂದ ಇರ್ಬೋದು. ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಯಾರಿಗೂ ಕೆಟ್ಟದ್ದು ಬಯಸ್ಬಾರ್ದು, ಎಲ್ಲರೂ ಒಳ್ಳೆಯದಾಗಿರ್ಬೇಕು ಈ ಸಮಾಜದಲ್ಲಿ. ಆವಾಗ ಎಲ್ಲ ಈ ಥರ ಭಿಕ್ಷೆ ಬೇಡೋದು ಎಲ್ಲ ಕಮ್ಮಿನೂ ಆಗುತ್ತೆ. ಎಲ್ಲರೂ ಖುಷಿಯಿಂದ ಒಂದು ಕುಟುಂಬದಲ್ಲಿ ಚೆನ್ನಾಗಿರ್ಬೇಕು.
ನಿರಾಶ್ರಿತರು ಕಡಿಮೆ ಆಗ್ತಾರೆ.
ಕಡಿಮೆನೂ ಆಗ್ತಾರೆ. ಪ್ರತಿಯೊಬ್ಬರು ಒಂದೇ ಕುಟುಂಬದಲ್ಲಿ ಎಲ್ಲರೂ ಅನ್ವಯಿಸ್ಕೊಂಡು ಒಬ್ರಿಗೊಬ್ರು ಚೆನ್ನಾಗಿರ್ಬೇಕು ಅನ್ನೋದು ಕೇಳ್ಕೊತೀನಿ.
ಹ್ಮ್.
ಎಲ್ಲಿಂದ ಬಂದಿರೋದು?
ನಾವು ಸ್ವಂತ ಊರು ಮಂಡ್ಯ. ಇಲ್ಲಿಗೆ ಬಂದು 25-30 ವರ್ಷ ಆಯಿತು. ನಾಯಂಡಹಳ್ಳಿಲಿದ್ದೀವಿ ಮನೆ. ಹೆಂಡ್ತಿ ಮಕ್ಕಳೆಲ್ಲ ಇದ್ದಾರೆ. ನಾನು ಕುಡ್ತಾ ಕಲಿತು ತುಂಬ ಮನೆ ಜಗಳ ಮಾಡಿ ರಸ್ತೆಗೆ ಬಿದ್ದು ಒಂದು ದಾರಿ ಕೆಳಗಡೆ ಮಲಗಿಬಿಟ್ಟಿದ್ದೆ. ಫುಲ್ಲು BP low ಆಗಿ ಡಾಕ್ಟ್ರು 2 ದಿನ ಟೈಮ್ ಕೊಟ್ಟಿದ್ರು. ನಮ್ಮ ಮೇಡಮ್ಮು ಮತ್ತು ನಮ್ಮ ಸಾರು ಕರ್ಕೊಂಬಂದು ಮತ್ತೆ ಮೂರು ಜೀವ ಕೊಟ್ಟಿದ್ದಾರೆ. ಅವ್ರ ಜೊತೆ ಸೇವೆ ಮಾಡ್ಕೊಂಡು ನೆಮ್ಮದಿಯಾಗಿದ್ದೀನಿ, ಚೆನ್ನಾಗಿ.
ಮತ್ತೆ ಕುಟುಂಬದವ್ರ ಜೊತೆ ಸೇರ್ಕೋಬೇಕು ಅನ್ನೋ
ಸೇರಬೇಕು ಅನ್ನೋ ಆಸೆ ಇದೆ. ಮತ್ತು ನಾವಾಗ ನಾವು ಕೇಳೋಬೋದು, ಕೇಳಿದ್ರೆ ಒಂಥರ ನಾಯಿ ಥರ ಆಗ್ಬಿಡ್ತೀವಿ ಅಂತೇಳಿ ನೆಮ್ಮದಿ ಸಂತೋಷವಾಗಿದ್ದೀನಿ, ಸಂತೋಷವಾಗಿದ್ದೇ ಇರ್ತೀನಿ.
ಕುಟುಂಬದವ್ರು
ಹಾಂ, ಎಲ್ಲ
ತಿರ್ಗಾ ಅವ್ರು ನಿಮ್ಮ ಮನೇಲಿ ಬಂದು ಭೇಟಿಯಾಗಿದ್ರ ಕುಟುಂಬದವರು?
ಒಂದೆರಡು ಸರಿ ಬಂದು ಬಂದು ನೋಡ್ಕೊಂಡು ಹೋಗಿದ್ರು. ಬರ್ತೀವಿ ಕರ್ಕೊಂಡು ಹೋಗ್ತೀವಿ ಅಂದರು, ಬರಲಿಲ್ಲ. ಮತ್ತೆ ನಾವು ಮೇಲೆ ಬಿದ್ದು ಹೋಗೋದು ಬೇಡ ಅಂತ ನಮ್ಮ ಪಾಡಂಗೆ ಚೆನ್ನಾಗಿದೆ. ತುಂಬ ಸಂತೋಷ ಇದೆ. ನಮ್ಮನೆ ಸ್ವಂತ ಮನೆ. ಅಲ್ಲಿ ಬರೀ ಹೆಂಡ್ತಿ ಮಕ್ಕಳು ಮಾತ್ರ ಇದ್ದರು. ಇಲ್ಲಿ ತಂದೆ ತಾಯಿ ಬಂಧು ಬಳಗ ಎಲ್ಲ ಇದ್ದಾರೆ.
ಎಷ್ಟು ತಿಂಗಳು?
ನಮ್ಮದು 3 ವರ್ಷ ಕಂಟಿನ್ಯೂ ಆಯ್ತು.
ನಿಮ್ಮ ಹೆಸರು?
ತಬಸುಮ್ ಅಂತ.
ಎಲ್ಲಿಂದ ಬಂದಿರೋದು?
ನಮ್ಮ ಹುಬ್ಳಿ ಗದಗ ಮೇಡಮ್. ನಮ್ಮ.
ಯಾವ ಕಾರಣದಿಂದ?
ಬಂದಿದ್ದೀರಾ?
ಮನ್ಯಾಗ ಸ್ವಲ್ಪ ಜಗಳ ಆಯಿತು. ಅಂದರೆ ನಮ್ಮ ಹ್ಞೂ.
ಹುಬ್ಳಿಯಿಂದ ಹುಬ್ಳಿಯಿಂದ ಬೆಂಗಳೂರಿಗೆ ಬಂದಿರೋ ಕಾರಣನೇ ಅದು?
ಇಲ್ಲ ಇಲ್ಲ, ನಮ್ಮ ಮನೆಯಲ್ಲಿ ನಮ್ಮ ಸ್ವಂತ ಅಣ್ಣನ ನನಗೆ ಕೆಡಿಸಿದ್ದು. ಆದರೆ ತಲೆ ಕೆಟ್ಟು ಮನೆ ಬಿಟ್ಟು ಬಂದಿದ್ದು.
ಅವಾಗ ನೀವು ಬೆಂಗಳೂರಿಗೆ ಬಂದ್ರಿ.
ಹ್ಞೂ.
ಇವ್ರು ಸಿಗೋದಕ್ಕೆ ಕಾರಣ ಇವ್ರು
ಅಂದರೆ ನಾಳೆ ಒಬ್ಬನ ಹುಡುಗನಿಂದ ಓಡಿ ಬಂದಿದ್ದೆ. ಓಡಿ ಬಂದರೆ ಅವನು ಕಾಲು ಆಕ್ಸಿಡೆಂಟ್ ಆಯಿತು. ಕಾಲು ಆಕ್ಸಿಡೆಂಟ್ ಆದ್ಕೂಡ್ಲೇನ ಬಿಟ್ಟು ಹೋದ ಅವನು. ಹೋದ್ಕೂಡ್ಲೇನ ನಾನು ಭಿಕ್ಷೆ ಬೇಡ್ಕೊಂಡು ಕೆಂಗೇರಿಯಾಗಿದ್ದೆ. ಪೊಲೀಸರು ಈ ಥರ ಆಶ್ರಮ ಐತೆಮ್ಮ, ಹೋಯ್ತೀಯಾ ಅಂದರು. ಹೋಯ್ತೀನಿ ಸರ್ ಅಂದೆ. ಇಲ್ಲಿ ಬಂದ ಅನ್ಸುಟ್ಟು ನನಗೆ ಒಂದು ಮಗಳ ಸಮಾನ ನೋಡ್ಕೊಂಡ.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಇಲ್ಲಿ 3.5 ವರ್ಷ ಆಯ್ತು.
3.5 ವರ್ಷದಿಂದ ಇದ್ದೀರಾ. ಏನು?